ನವೋದಯ ವಿದ್ಯಾಸಂಸ್ಥೆ ಕುರುಬೂರು ಗ್ರಾಮದ ಪ್ರಸಿದ್ಧಿ ಹೆಸರು ಪಡೆದ ಸಂಸ್ಥೆ. ವಿದ್ಯಾರ್ಥಿಗಳ ಭವಿಷ್ಯದ ಮುಂದಿನ ಸಮಾಜದ ಪೀಳಿಗೆಗೆ ಎಲ್ಲ ಪೋಷಕರು, ಕುಟುಂಬಗಳ ವಿದ್ಯಾರ್ಥಿ ಜೀವನದ ಆಧಾರದ ಸ್ತಂಭ ನವೋದಯ ವಿದ್ಯಾಸಂಸ್ಥೆ. ಜನಸಾಮಾನ್ಯರಲ್ಲಿ ಮಾತಾಗಿರುವ ಕೂಗು. ಈ ದಿನ 79ನೇ ಸ್ವತಂತ್ರೋತ್ಸವ ದಿನಾಚರಣೆ ಅದ್ದೂರಿ ಸಂಭ್ರಮ ಸಮಾರಂಭ ಹಾಗೂ ಸಂಸ್ಥೆಯ ಆವರಣದಲ್ಲಿ ವಿದ್ಯಾರ್ಥಿಗಳ ಕಾರ್ಯಕ್ರಮಗಳು ಯಶಸ್ಸು. ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು ಧ್ವಜಾರೋಹಣ ಡಾಕ್ಟರ್ ಎಬಿ ಪಾಟೀಲ್ ರವರು ಉದ್ಘಾಟನೆ ಹಮ್ಮಿಕೊಂಡು, ಗೌರವಾನ್ವಿತ ಅಧ್ಯಕ್ಷರು ಸಮಾಜ ಸೇವೆಯಲ್ಲಿ ತೊಡಗಿದ ಕೆಸಿ ಶಂಕರೇಗೌಡ, ವಿದ್ಯಾರ್ಥಿಗಳ ಭವಿಷ್ಯದ ಚಿಂತಕರು ಹಾಗೂ ಎಲ್ಲ ಕುಟುಂಬಗಳು ಸಮಾಜದಲ್ಲಿ ಸ್ಥಾನ ಸಿಗಬೇಕು ಎಂಬುವ ಆಶಾದಾಯಕರು ಸಂಸ್ಥೆಯ ಕೆಸಿ ಶಂಕರಗೌಡ ಚಿಂತನೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಡಾಕ್ಟರ್ ಎಬಿ ಪಾಟೀಲ್ ರವರು ವಿದ್ಯಾರ್ಥಿಗಳಿಗೆ ಮುಂದಿನ ಜೀವನದ ಹೆಚ್ಚಿನ ಉನ್ನತ ಶಿಕ್ಷಣಕ್ಕೆ ಹೋಗುವ ಸಲಹೆ ಸೂಚನೆಗಳನ್ನು ತಿಳಿಸಿಕೊಟ್ಟರು. ಮಹಾನ್ ನಾಯಕರ ಆದರ್ಶ ಗುಣಗಳು ಮತ್ತು ದೇಶಭಕ್ತಿಯ ತುಂಬಿ ಶ್ರೇಯಾಭಿವೃದ್ಧಿ ಕೈಜೋಡಿಸಿ ಆಗ ಮಕ್ಕಳ ಆತ್ಮಸ್ಥೈರ್ಯ ಬರುತ್ತದೆ ಹಾಗೂ ಮುಂದಿನ ಪೀಳಿಗೆಯ ಸಮಾಜದಲ್ಲಿ ಸ್ಥಾನ ಮತ್ತು ಗೌರವ ಸಿಗುತ್ತದೆ. ಆಗ ನೀವು ವಿದ್ಯಾಭ್ಯಾಸ ಮಾಡಿರುವ ಸಂಸ್ಥೆ ಗೌರವ ಹಾಗೂ ತಂದೆ ತಾಯಿಗೆ ಗೌರವ ಮರೆಯಲಾರದ ದಿನಗಳ ಆಸೆಗಳು ನೆರವೇರಿಸುತ್ತದೆ. ಹೀಗೆ ಹಲವಾರು ವಿಚಾರಗಳು ಈ ದಿನ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು.
नाम नहीं एक जश्न है भारत, रग रग में है जीत की आदत, ऐसा हुनर दुश्मन भी सलामी दे। तू सूरज हम तेरे उजाले, तुझसे जुदा नहीं होने वाले, आखिर तक हम सफर तिरंगे के। जय हिंद जो नस नस में है, हर बाजी फिर बस में है, जिद ठान के हिंदुस्तान बोले।
सुजलां सुफलां मलयज शीतलां शस्यश्यामलां वन्दे मातरम्। सुजलां सुफलां मलयज शीतलां शस्यश्यामलां वन्दे मातरम्।
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಇತಿಹಾಸದಲ್ಲಿ ನಮ್ಮ ಕನ್ನಡಿಗರ ಕೊಡುಗೆ. ಅದಕ್ಕೆ ಅವನು ಹೇಳ್ತಾ ಇರೋದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ. ನಮ್ಮ ರಾಜ್ಯ ಸರ್ಕಾರ ಮ್ಯಾಜಿಸ್ಟೆಕ್ನಲ್ಲಿರ್ತಕ್ಕಂಥ KSR Krantiveera Sangolli Rayanna ಅಂತ ರೈಲ್ವೆ ಸ್ಟೇಷನ್ಗೆ ಹೆಸರಿಟ್ಟು ಅವರ ಹೆಸರನ್ನು ಅಜರಾಮರವಾಗಿ ಮಾಡಿದ ರಾಜ್ಯ ಸರ್ಕಾರಕ್ಕೂ ನಾನು ಧನ್ಯವಾದಗಳನ್ನು ಹೇಳಲು ಬಯಸ್ತಾ ಇದ್ದೇನೆ. ಇವತ್ತು ನಾವು 1947ರಲ್ಲಿ ಸ್ವಾತಂತ್ರ್ಯವನ್ನು ಪಡೆದಾಗ ಜನಸಂಖ್ಯೆನೂ ಕಡಿಮೆ ಇತ್ತು, ಆಹಾರ ಉತ್ಪಾದನೆಯೂ ಕೂಡ ಕಡಿಮೆ ಇತ್ತು. ಆವಾಗ ನಾವು PL 480 ಒಂದು ಯೋಜನೆಯಲ್ಲಿ ಅಮೆರಿಕದಂಥ ದೇಶಗಳಿಂದ ಆಹಾರ ಧಾನ್ಯಗಳನ್ನು ನಾವು ತರಿಸಿಕೊಂಡು ಅವರು ಕೊಟ್ಟಿರೋದನ್ನು ತಿಂತಕ್ಕಂಥ ಪರಿಸ್ಥಿತಿ ಇತ್ತು. ಆವಾಗ ಸುಬ್ರಹ್ಮಣ್ಯ ಅಂತ ಒಬ್ಬರು ಕೃಷಿ ಮಂತ್ರಿಗಳಿದ್ದರು. ಆವಾಗ ಅವರು ಹಿಂದಿನ ಭಾರತೀಯರಾದಂಥ ನಮಗೆ ಒಂದು ಸ್ವಾಭಿಮಾನ ಇತ್ತು ಅವರಿಗೆ. ಈ ದೇಶ ಉದ್ಧಾರ ಆಗಲ್ಲ, ಇವರು ಯಾವಾಗಲೂ ಹೀಗೆ ಪರದೇಶದಿಂದ ಆಹಾರವನ್ನು ಬೇಡ್ಕೊಂಡು ತಿಂತಿರ್ತಾರೆ ಅಂತಕ್ಕಂಥ ಒಂದು ಭಾವನೆಯನ್ನು ಅವಂದಿನ ದಿನಗಳಲ್ಲಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳನ್ನು ಪಡೆದಾಗ ಅವಾಗ ಪಣತೊಟ್ಟರು. ಇವತ್ತು ನಾವು ಹಸಿರು ಕ್ರಾಂತಿ ಹರಿಕಾರ ಅಂತ MS Swaminathan ಅವರು, ವೈಟ್ ರೆವಲ್ಯೂಷನ್ ಆದಂಥ ವರ್ಗೀಸ್ ಅವರು, ಕೊರಿಯನ್ ವರ್ಗೀಸ್ ಅವರು, ಇವ್ರನ್ನೆಲ್ಲ ನಾವು ಒಬ್ಬೊಬ್ಬರ ಮನುಷ್ಯನಿಂದ ಇವತ್ತು ನಾವು ನಮ್ಮ ಕೃಷಿಯಲ್ಲಿ ಇಷ್ಟೊಂದು ಸ್ವಾವಲಂಬನೆ ಆಗಿದೆ ಅಂದರೆ 50 ದಶಲಕ್ಷ ಟನ್ಗಳ ಆಹಾರ ಉತ್ಪಾದನೆ ನಾವು 50ರಲ್ಲಿ ಮಾಡ್ತಾ ಇದ್ವಿ. ಈ ವರ್ಷ 24-25 ಸಾಲಿಗೆ 355 ದಶಲಕ್ಷ ಟನ್ಗಳಷ್ಟು ಆಹಾರವನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಕೃಷಿಯ 20% ಭಾಗ ತೋಟಗಾರಿಕೆ ಇದ್ದರೂ ಕೂಡ ತೋಟಗಾರಿಕೆ ಉತ್ಪಾದನೆ ಕೃಷಿ ಉತ್ಪಾದನೆ ಅನ್ನೋಕ್ಕಿಂತಲೂ ಹೆಚ್ಚಾಗಿ 357 ದಶಲಕ್ಷ ಟನ್ಗಳಷ್ಟು ಹಣ್ಣು ಮತ್ತು ತರಕಾರಿಗಳನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ವಿ. ನೋಡಿ, ಇನ್ನೊಂದು ದೇಶದ ಅನ್ನಕ್ಕಾಗಿ ಕಾಯ್ತಾ ಇದ್ವಿ. ಇವತ್ತು ನಾವು 150, 160 ದಶಲಕ್ಷಗಳನ್ನು ನಮ್ಮ FCI ಗೋಡೌನ್ನಲ್ಲಿ ಆಹಾರವನ್ನು ಶೇಖರಣೆ ಮಾಡಿದ್ವಿ. 1919-20ರೊಳಗೆ ನಮ್ಮ ದೇಶ ಆಹಾರವನ್ನು ಆಮದು ಮಾಡ್ಕೊಳ್ತಿದ್ವಿ. Our country was an food importing country since 1920. ನಂತರ 2021ರ ನಂತರ ನಮ್ಮ ನೀತಿ ನಿರೂಪಕರು, ರೈತರು ಹಾಗೂ ವಿಜ್ಞಾನಿಗಳು, ಕೃಷಿ ವಿಜ್ಞಾನಿಗಳ ಸತತ ಪ್ರಯತ್ನದಿಂದ ಇವತ್ತೇ ನಾವು ಕಳೆದ 5 ವರ್ಷದಿಂದ 50 ಬಿಲಿಯನ್ ಡಾಲರ್ದಷ್ಟು ಆಹಾರವನ್ನು ನಾವು ಪರದೇಶಿಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ಇಂಪೋರ್ಟ್ ಮಾಡ್ತಕ್ಕಂಥ ದೇಶ ಇವತ್ತು ಆಹಾರವನ್ನು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ದೇಶ. ಬಹಳ ಜನ ಹೇಳ್ತಿದ್ರು, ನಾವು ಏನು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಏನು ಹೇಳ್ತವೆ ಅದಕ್ಕೆ ನಾವು ಮಾನ್ಯತೆ ಕೊಡ್ತಿದ್ವಿ, ಲೋ ಪ್ರೊಫೈಲಲ್ಲಿ ಇದ್ವಿ. ಆದರೆ ಇವತ್ತು ಇದು ನಮ್ಮ ಶಕ್ತಿಶಾಲಿಯ ನವಭಾರತ. ಇಡೀ ಜಗತ್ತಿಗೆ ಶಾಂತಿ ಮಾರ್ಗವನ್ನು ತೋರಿಸ್ತಕ್ಕಂಥ ನಮ್ಮ ದೇಶ ಇವತ್ತು ಅತ್ಯಂತ, ಎಂದು ನಾವು ಇನ್ನೊಂದು ದೇಶದಿಂದ ಬಂದಂಥ ಆಹಾರವನ್ನು ತಕ್ಕಂಥ ಪರಿಸ್ಥಿತಿಯಿಂದ ಇವತ್ತು ನಾವು ಇಡೀ ಜಾಗತಿಕವಾಗಿ we are fourth largest economy in the world. ಯಾವುದಾದ್ರೂ ಪ್ರಧಾನಮಂತ್ರಿನೋ ಅಧ್ಯಕ್ಷರೋ ನಮ್ಮ ದೇಶಕ್ಕೆ ಬಂದರೆ ಡೆಲ್ಲಿಗೆ ಬಂದು ಹೊರಟೋಗ್ಬಿಡ್ತಿದ್ರು, ಬಹಳ ಬಹಳ ಆದ್ರೆ ಮುಂಬೈಗೆ ಬರ್ತಿದ್ರು. ಆದರೆ ಇವತ್ತು ಯಾವುದೇ ದೇಶದ ಒಬ್ಬ ಪೊಲಿಟಿಕಲ್ ಲೀಡರ್ ಬಂದರೆ ಅವರು ಫಸ್ಟ್ ಬರೋದು ಕರ್ನಾಟಕದ ರಾಜಧಾನಿ ಬೆಂಗಳೂರಿಗೆ. ಅವರು ಡೆಲ್ಲಿಗೆ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬೆಂಗಳೂರನ್ನು ಮಾತ್ರ ಯುನೆಸ್ಕೋದವರು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟೆಕ್ನೋಸಾವಿ 4ನೇ ಸ್ಥಾನದಲ್ಲಿ ನಮ್ಮ ರಾಜ್ಯ ಇದೆ, ಬೆಂಗಳೂರು ಪ್ರದೇಶ ಇದೆ. ಆದ್ದರಿಂದ ಇವತ್ತು ಬಾಹ್ಯಾಕಾಶ ವಿಜ್ಞಾನದಲ್ಲಿ ನಾವು ಅಬ್ದುಲ್ ಕಲಾಂ ಅವರು ಜರ್ಮನಿಯಲ್ಲಿ ಏರ್ಪೋರ್ಟಲ್ಲಿ ಹೋದಾಗ ಆ ಏರ್ಪೋರ್ಟ್ನಲ್ಲಿ ಒಂದು ಚಿತ್ರ ಇಟ್ಟಿದ್ರಂತೆ, ಸ್ಯಾಟಲೈಟ್ ಪಿಕ್ಚರ್. ಅವಾಗ ಕೆಳಗಡೆ ಸ್ಮಾಲ್ ಆಗಿ ಮೇಡ್ ಇನ್ ಇಂಡಿಯಾ ಅಂತ ಬರೆದಿದ್ರಂತೆ. ನೋಡಿ, ಯಾವಾಗಲೂ ನಮ್ಮ ಒಂದು ಇವತ್ತು ಬಾಹ್ಯಾಕಾಶ ನಾವು ನಾಸಾಗೆ ಪೈಪೋಟಿ ಕೊಡ್ತಾ ಇದ್ವಿ. ಚಂದ್ರಯಾನ 3, ಮಂಗಳಯಾನ. ಇವತ್ತು ನಾವು ಚಂದ್ರಯಾನಕ್ಕೆ ನಮ್ಮ ಒಂದು ಮಾನವರನ್ನು ಕಳಿಸ್ತಕ್ಕಂಥ ಯೋಜನೆಯನ್ನು ನಮ್ಮ ಸರ್ಕಾರ ಹಾಕಿಕೊಂಡಿದೆ. ಇವತ್ತು ಸೆಮಿ ಕಂಡಕ್ಟರ್ ಆಗಿರ್ಬೋದು, ಇನ್ಸ್ ಏನೋ ಎಲೆಕ್ಟ್ರಾನಿಕ್ಸಲ್ಲಿ ಆಗಿರ್ಬೋದು, ರಿನ್ಯೂವಬಲ್ ಎನರ್ಜಿನಲ್ಲಿ ಆಗಿರ್ಬೋದು, ಇವತ್ತು ನಮ್ಮ ಕೃಷಿ ಮತ್ತು ಕೃಷಿ ಸಂಸ್ಕರಣೆಯಲ್ಲಿ ಆಗಿರ್ಬೋದು, ನಮ್ಮ ದೇಶ ಜಗತ್ತಿನಲ್ಲಿ ಮುಂಚೂಣಿಯಲ್ಲಿದೆ. ನಮ್ಮದೇ ದೇಶದಿಂದ ವಿಭಜನೆಯಾಗಿರುವಂಥ ರಾಷ್ಟ್ರ ಇನ್ಫ್ಲೇಷನ್ನಲ್ಲಿ ಒದ್ದಾಡ್ತಾ ಇದೆ. ಇವತ್ತು ಅಮೇರಿಕಾ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾದರೂ ಕೂಡ ಅವ್ರದ್ದು GDP 1.68%, ನಮ್ಮ ದೇಶದ GDP 6.8%. ಇವತ್ತು ನಾವು ಭಾರತೀಯರು ಹೆಮ್ಮೆ ಪಡಬೇಕು ನಮ್ಮ ದೇಶದ ಬಗ್ಗೆ, ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿಯನ್ನು ಇಡಬೇಕು. ನನ್ನ ಫಸ್ಟ್ ಟೈಮ್ ನಾನು ನನ್ನ ಪರಿಚಯವನ್ನು ಹೀಗೆ ಆಹಾ ಒಂದು ಕೆಲವೊಂದು ಇವೆಂಟ್ಸ್ಗಳಾದಮೇಲೆ ಅಷ್ಟಷ್ಟೇ ಈ ಬ್ರೇಕಿಂಗ್ ನ್ಯೂಸ್ ಬರ್ತಾವಲ್ಲ, "Now comes a news of academics of Doctor Patil", ಆ ಥರ ಒಂದು ಹೇಳಿದ್ದು ಒಂದು ವಿಶೇಷವಾಗಿತ್ತು. Thank you, Anand, for introducing me very nicely to the audience. ನಾನು ಅಮೇರಿಕದಲ್ಲಿ ಹೋದಾಗ ನಾನು ಈ ಮಕ್ಕಳ ಸ್ಕೂಲ್ಗಳಿಗೆ ಹೋಗೋದೊಂದು ನನ್ನ ಅಭಿರುಚಿ. ಅಲ್ಲಿ ಶಾಲೆಗಳು ಹೇಗಿದ್ದಾವೆ, ಹೇಗೆ ನಡೀತವೆ, ಅಲ್ಲಿ ಹೇಗೆ ಶಿಕ್ಷಣ ಕೊಡ್ತಾರೆ. ನನಗೊಂದು ತುಂಬ ಖುಷಿ ಆಯ್ತಂದರೆ, ಯಾವ ರಾಜ್ಯದಲ್ಲಿ, ಅಮೇರಿಕದಲ್ಲಿ 50 ರಾಜ್ಯಗಳಿಗೆ ಹೋಗಿ ಅಲ್ಲಿ
ಹತ್ತಾರು ಭಾಷೆಗಳ ಹೆತ್ತೋಳಮ್ಮ, ನಿನ್ನ ಮಡಿಲಲ್ಲಿ ಗಂಗೆ ತುಂಗೆ ನಗುತ್ತಾರಮ್ಮ. ಅನ್ಯರು ಬಂದರು ಮುದ್ದಾಡುವ ತಾಯಿ, ನಮ್ಮೋರ ಅಪ್ಪಿಕೊಂಡು ನಲಿದಾಡುವೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ. ನುಡಿಯೆಲ್ಲವನ್ನೇ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಉಸಿರಿರುವ ತನಕ ನೀ ಭಾರತೀಯನೆಂದು ಬೀಗು, ಕೊನೆ ಉಸಿರೆಳೆವಾಗಲು.
ಆಂಗ್ಲ ಭಾಷೆಯ ಶಾಲೆಯನ್ನು ತೆರೆದು ಬೆಂಗಳೂರಿನ ವಿದ್ಯಾರ್ಥಿಗೆ ಆಗಲಿಕ್ಕಾಗಿ ಈ ಒಂದು ಶಾಲೆಯನ್ನು ತೆಗೆದ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ನನ್ನ ಆತ್ಮೀಯ ಸಹೋದರಾಗಿರ್ತಕ್ಕಂಥ ಶಂಕರೇಗೌಡವರೇ, ಶಾಲೆಯ ಅಧ್ಯಕ್ಷಣೆಯವರೇ, ಮುಖ್ಯೋಪಾಧ್ಯಾಯರೇ, ನನ್ನ ಗುರು ವೃಂದವೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೋಷಕರೇ, ಆಹ್ವಾನಿತರೇ, ತಾಯಂದಿರೇ ಹಾಗೂ ಇಲ್ಲ ಸೇರಿದ ಗಣ್ಯರ ಆದಂಥ ವೇದಿಕೆಯಲ್ಲಿ ಆಚರಿಸ್ತಕ್ಕಂಥ ನನ್ನ ಹಿಂದಿನ ಸಹೋದ್ಯೋಗಿ ಹಾಗೂ ಕೃಷಿ ಹಾಗೂ ರೇಷ್ಮೆ ಮಹಾವಿದ್ಯಾಲಯದ ಶಿಕ್ಷಣಾಧಿಕಾರಿಗಳ ಹಳೆ ಹಾಗೂ ಹಿರಿಯ ಪ್ರಾಧ್ಯಾಪಕರೇ ಮತ್ತು ಎಲ್ಲ ಮಹಿಳೆಯರೇ, ನಾನು ಶಾಲೆಗೆ ಬಂದು ಇಳಿದ ತಕ್ಷಣ ಈ ಶಾಲೆಯಲ್ಲಿ ಶಿಕ್ಷಣದ ಜೊತೆಯಲ್ಲಿ ಮಕ್ಕಳಿಗೆ ಸಂಸ್ಕಾರ ವಿಶೇಷ.
ವಂದೇ ಮಾತರಂ ಎಂದು ಕೂಗು, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ.
భగ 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 భగమండే నిప్పుల వర్షమొచ్చినా జనగణమన అంటూనే దూకేవాడే సైనికుడు. ఫెళ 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 ఫెళమంటూ మంచు తుఫాను వచ్చినా వెనకడుగే లేదంటూ దాటేవాడే సైనికుడు. దడ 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 దడమంటూ తూటాలే దూసుకొచ్చిన తన గుండెను అడ్డు పెట్టి ఆపేవాడే సైనికుడు. మరణాయుధాలు ఎన్నెదురైనా ప్రాణాన్ని ఎదురు పంపేవాడు ఒకడే ఒకడు, వాడే సైనికుడు.
సరిలేరు నీకెవ్వరు, నువ్వెళ్ళే రహదారికి జోహారు. సరిలేరు నీకెవ్వరు, ఎనలేని త్యాగానికి నువ్వే మారు పేరు.
కోట్ల మంది గుండెల్లో ధైర్యమనే జెండా నాటి అండగా నేనున్నాను అని చెప్పేవాడే సైనికుడు. ఈ దేశమే నా ఇల్లంటూ, అందరూ నా వాళ్ళంటూ కులం మతం భేదాలను భస్మం చేసేవాడే సైనికుడు. చెడు జరగని, పగ పెరగని, బెదరని గని సైనికుడు. అలుపెరుగని రక్షణ బలి చెదరని ముని సైనికుడు. మరణాయుధాలు ఎన్నెదురైనా ప్రాణాన్ని ఎదురు పంపేవాడు ఒకడే ఒకడు, వాడే సైనికుడు.
సరిలేరు నీకెవ్వరు, నువ్వెళ్ళే రహదారికి జోహారు. సరిలేరు.
నీకెవ్వరు ఎనలేని త్యాగానికి నువ్వే మారుపేరు.
ಅವರಾಗಲಿ ಅಥವಾ ಆನಂದ್ ಅವರು ವಿಜ್ಞಾನ ಶಿಕ್ಷಕರಾಗಿ ಕೂಡ ಬಹಳ ಅಚ್ಚುಕಟ್ಟಾಗಿ ಮಾತನಾಡಿದ್ದಾರೆ. ಈ ಒಂದು ಇತಿಹಾಸದಲ್ಲಿ ಕಾಕತಾಳೀಯವೋ ಏನೋ ಅಥವಾ ಭಗವಂತನ ಕೃಪೆ ಏನೋ, 1798 ಆಗಸ್ಟ್ 15ರಲ್ಲಿ ಸಂಗೊಳ್ಳಿ ರಾಯಣ್ಣವರ ಜನನ ಆಯಿತು. ನಾವು ಸ್ವಾತಂತ್ರ್ಯ ಬಂದ ದಿನ ಇವತ್ತಿಗೆ 227 ವರ್ಷಗಳ ಹಿಂದೆ ಅವರ ಜನ್ಮದಿನ ಇವತ್ತು. ಅದೇ ರೀತಿಯಾಗಿ ಕಾಕತಾಳೀಯ ಏನೋ, ಕೇವಲ 33 ವರ್ಷಗಳ ಜೀವನವನ್ನು ಸಾಗಿಸಿ 33 ವಯಸ್ಸಿನಲ್ಲೇ ಅವರನ್ನು ಗಿಡಕ್ಕೆ, ಆಲದ ಮರದ ಗಿಡಕ್ಕೆ ಹಾಕಿ ಏನು ಅವನು ಕೊಲೆ ಮಾಡಿದರು ಬ್ರಿಟಿಷರು. ಅದೂ ಕೂಡ 33ನೇ ವರ್ಷ, 1798ರಿಂದ 1831 ಜಾನ್ವರಿ 20ರಲ್ಲಿ ಅವರು ಶಹೀದಾದರು. ನೋಡಿ, ನಮ್ಮ ಒಂದು ಪ್ರಜಾರಾಜ್ಯೋತ್ಸವದಿದ್ದ ಈ ಜನವರಿ 26ರಲ್ಲಿ ಅವರ ಮರಣ.